ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಮತ್ತಾಯನು ಬರೆದ ಶುಭ ಸಂದೇಶ ಆರನೇ ಅಧ್ಯಾಯ ವಚನ ಇಪ್ಪತ್ನಾಲ್ಕು. ದೇವರಿಗೂ ಧನಪಿಶಾಚಿಗೂ ಸೇವೆ ಮಾಡಲಾಗದು. ಇದರ ಟೈಟಲ್. ಓಕೆ, ನನ್ನನ್ನ ದುರ್ಗುಟ್ಕೊಂಡು ನೋಡ್ಬೇಡಿ. ದೇವರ ವಾಕ್ಯ. ಯಾರು ಇಬ್ಬರು ಯಜಮಾನರಿಗೆ ಸೇವೆ ಮಾಡಲಾಗದು, ಜೀತ ಮಾಡಲಾಗದು, ಅವನು ಒಬ್ಬನನ್ನು ದ್ವೇಷಿಸಿ ಇನ್ನೊಬ್ಬನನ್ನು ಪ್ರೀತಿಸುತ್ತಾನೆ, ಅಥವಾ ಒಬ್ಬನೊಡನೆ ಹೊಂದಿಕೊಂಡು ಇನ್ನೊಬ್ಬನನ್ನು ತಾತ್ಸಾರ ಮಾಡುತ್ತಾನೆ. ದೇವರಿಗೂ ದ್ರವ್ಯಕ್ಕೂ ಒಟ್ಟಿಗೆ ಸೇವೆ ಮಾಡಲು ನಿಮ್ಮಿಂದ ಆಗದು. ಇಲ್ಲಿ ಇಬ್ಬರು ಯಜಮಾನರು ಅಂದರೆ ಎಲ್ಲಾ ವಿಷಯಗಳಲ್ಲಿ ಇದು ಅನ್ವಯಿಸುತ್ತದೆ. ಉದಾಹರಣೆಗೆ ಒಬ್ಬ ಗಂಡನಿಗೆ ಇಬ್ಬರು ಹೆಂಡತಿಯರಿದ್ದರೆ, ಆ ಯಾಕೋಬ ಹಳೆಯ ಒಡಂಬಡಿಕೆಯಲ್ಲಿ, ಕುಟುಂಬಗಳಲ್ಲಿ ತಗೊಳ್ಳೋದು ಬೇಡ, ಬೈಬಲಲ್ಲಿ ಇರೋದೇ ಉದಾಹರಣೆ ತಗೊಳ್ಳೋಣ. ಯಾಕೋಬನಿಗೆ ಇಬ್ಬರು ಹೆಂಡತಿಯರು. ಒಂದೇ ಹೆಂಡತಿ ಇದ್ದರೆ ಪೂರ್ಣ ಪ್ರೀತಿ ಆ ಹೆಂಡತಿಗೆ ಹೋಗ್ತಾ ಇತ್ತು. ಲೇಯಳನ್ನ ತಾತ್ಸಾರ ಮಾಡುತ್ತಿದ್ದ, ರಾಖೇಲಳನ್ನ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದ ಅಲ್ವಾ? ಆ ಆದ ಕಾರಣ ಯಾರೊಬ್ಬರಿಗೂ ಇಬ್ಬರು ಯಜಮಾನರು ಸಹ ಇರಬಾರ್ದು. ಇಬ್ಬರು ಯಜಮಾನ ಅಂದ್ರೆ ಇಬ್ಬರು ಲೀಡರ್ ಅಥವಾ ಆ ಇಬ್ಬರು ಎರಡು ಆಫೀಸ್ಗಳಲ್ಲಿ ಕೆಲಸ ಮಾಡಿಕೊಂಡು ಇಬ್ಬರು ಯಜಮಾನರಿಗೆ ನಾವು ಸೇವೆ ಮಾಡಲು ಸಾಧ್ಯವಿಲ್ಲ ಅನ್ನುವ ರೀತಿಯಲ್ಲಿ. ಇಲ್ಲಿ ದೇವರ ವಾಕ್ಯ ಆಧ್ಯಾತ್ಮಿಕವಾದ ರೀತಿಯಲ್ಲಿ ನೋಡುವುದಾದರೆ ದೇವರಿಗೂ ದ್ರವ್ಯಕ್ಕೂ, ದ್ರವ್ಯ ಅಂದ್ರೆ ಹಣಕಾಸು ಅಥವಾ ಈ ಪ್ರಾಪಂಚಿಕವಾದ ಕೆಲಸ ಕಾರ್ಯಗಳು, ದ್ರವ್ಯ ಪ್ರಪಂಚಕ್ಕೆ ಸಂಬಂಧಪಟ್ಟದ್ದು, ಆ ಪ್ರಾಪಂಚಿಕ ವ್ಯಾಮೋಹಗಳು, ಪ್ರಪಂಚ ಆ ಏನು ಪ್ರಪಂಚವನ್ನ ನೀವು ಪ್ರೀತಿ ಮಾಡಿದ್ದೆ ಆದರೆ ದೇವರಲ್ಲಿ ದೇವರಿಗೆ ನಿಮ್ಮಲ್ಲಿ ಒಲವಿಲ್ಲ ಎಂದಾಯಿತು. ಯೋಹಾನ ಬಹಳ ಸ್ಪಷ್ಟವಾಗಿ ಹೇಳುತ್ತಾರೆ, ಒಂದು ಯೋಹಾನ ಎರಡನೇ ಅಧ್ಯಾಯ ವಚನ ಹದಿನೈದರಲ್ಲಿ, ಹ್ಮ್ ಲೋಕವು ಲೋಕದ ವ್ಯಾಮೋಹವು ಗತಿಸಿ ಹೋಗುವುದು. ನೀವು ಲೋಕವನ್ನ ಪ್ರೀತಿ ಮಾಡಿದರೆ ದೇವರಲ್ಲಿ ನಿಮಗೆ ಪ್ರೀತಿ ಇಲ್ಲ ಎಂದು ಅರ್ಥವಾಗುತ್ತದೆ. ಯಾಕೋಬ ನಾಲ್ಕು ನಾಲ್ಕರಲ್ಲಿ ನಾವು ನೋಡ್ತೇವೆ, ಲೋಕವನ್ನು ಪ್ರೀತಿಸುವವನು ದೇವರೊಟ್ಟಿಗೆ ಹಗೆತನವನ್ನ ಬೆಳೆಸಿಕೊಳ್ಳುತ್ತಾನೆ ಎಂಬುದು ನಿಮಗೆ ತಿಳಿಯದೋ? ಲೋಕನ ಪ್ರೀತಿ ಮಾಡೋದಂದ್ರೇನೆ ಏನು? ಲೋಕದ ರೀತಿ ನೀತಿಗಳು, ಲೋಕದ ಆಚಾರ ವಿಚಾರಗಳು, ಲೋಕದ ಸಂಪ್ರದಾಯಗಳು, ದೇವರ ವಾಕ್ಯಕ್ಕಿಂತ ಮಿಗಿಲಾಗಿ, ದೇವರಿಗಿಂತ ಮಿಗಿಲಾಗಿ ಲೋಕಕ್ಕೆ, ಮನುಷ್ಯನ ಜ್ಞಾನಕ್ಕೆ, ಮನುಷ್ಯನ ಸಂಪ್ರದಾಯಗಳಿಗೆ ಬೆಲೆ ಕೊಡುವುದಾಗಿದೆ. ಸೊ ಲೋಕವನ್ನ ಪ್ರೀತಿಸುವವನು ದೇವರೊಟ್ಟಿಗೆ ಹಗೆತನವನ್ನ ಇಟ್ಟುಕೊಂಡಿರುತ್ತಾನೆ ಅನ್ನುವ ರೀತಿಯಲ್ಲಿ. ಆದ ಕಾರಣ ಯೇಸು ಹೇಳಿದರು, ನಾನು ನಿಮ್ಮನ್ನು ಲೋಕದಿಂದ ಬೇರ್ಪಡಿಸಿದ್ದೇನೆ, ನೀವು ಲೋಕಕ್ಕೆ ಅನುಗುಣವಾಗಿ ಜೀವಿಸದೆ, ಲೋಕದಲ್ಲೇ ನಾವಿರಬೇಕು, ಲೋಕಕ್ಕೆ ಅನುಗುಣವಾಗಿ ಜೀವಿಸದೆ ಲೋಕದಿಂದ ಬೇರ್ಪಟ್ಟು ಪ್ರತ್ಯೇಕಿಸಲ್ಪಟ್ಟು ನೀವು ಜೀವಿಸುವ ಮಕ್ಕಳಾಗಿರಿ ಎನ್ನುವ ರೀತಿಯಲ್ಲಿ. ಇಲ್ಲಿ ಆ ದೇವರಿಗೂ ದ್ರವ್ಯಕ್ಕೂ ಒಟ್ಟಿಗೆ ಸೇವೆ ಮಾಡಲಾಗುವುದು. ನಿನ್ನ ಜೀವಿತದಲ್ಲಿ ಪ್ರಥಮ ಸ್ಥಾನ ಯಾವುದಕ್ಕೆ ಕೊಡುತ್ತಿ? ದೇವರ ವಾಕ್ಯಕ್ಕೆ, ಪ್ರಾರ್ಥನೆ, ಧ್ಯಾನಕೂಟ, ದೇವರ ಕಾರ್ಯಗಳಿಗೆ ಪ್ರಥಮ ಸ್ಥಾನನ ಅಥವಾ ಲೋಕಕ್ಕೆ ಸಂಬಂಧಪಟ್ಟ ಸ್ಥಾನಗಳಿಗೆ ಪ್ರಥಮ ಸ್ಥಾನ ಕೊಡುತ್ತೇವಾ? ದೇವರಿಗೂ ದ್ರವ್ಯಕ್ಕೂ. ನೋಡಿ, ಯೇಸುವಿನೊಟ್ಟಿಗೆ ಹನ್ನೆರಡು ಮಂದಿ ಶಿಷ್ಯರಿದ್ದರು. ಅದ್ಭುತಕರವಾದ ಒಂದು ಸೇವೆ, ಅದ್ಭುತಕರವಾದ ಸ್ಥಾನಮಾನ, ಯೇಸುವಿನ ಶಿಷ್ಯರು, ಯೇಸುವಿನ ಪ್ರೇಷಿತರು ಎಂದು. ಆ ಯಾಕಂದ್ರೆ ಸಾವಿರಾರು ಮಂದಿಯಲ್ಲಿ ಪ್ರಭು ಯೇಸು ಪ್ರಾರ್ಥನೆ ಮಾಡಿ ದೇವರಿಂದ ಆಯ್ಕೆ ಮಾಡಲ್ಪಟ್ಟ ವ್ಯಕ್ತಿಗಳನ್ನ ಆರಿಸಿಕೊಂಡರು, ಆಯ್ಕೆ ಮಾಡಿಕೊಂಡರು. ನೀವು ನನ್ನನ್ನು ಆಯ್ಕೆ ಮಾಡಲಿಲ್ಲ, ನಾನು ನಿಮ್ಮನ್ನು ಆರಿಸಿಕೊಂಡಿದ್ದೇನೆ, ಆಯ್ಕೆ ಮಾಡಿಕೊಂಡಿದ್ದೇನೆ ಅನ್ನುವ ರೀತಿಯಲ್ಲಿ. ಸೊ ಆ ರೀತಿ ಆಯ್ಕೆ ಮಾಡಲ್ಪಟ್ಟ ಹನ್ನೆರಡು ಮಂದಿ ಶಿಷ್ಯರು ಬಹಳ ಬಹಳ ಅಮೂಲ್ಯರಾಗಿದ್ದರು ಅಲ್ವಾ? ಯಾರಿಗುಂಟು ಯಾರಿಗಿಲ್ಲ, ಎಲ್ಲರಿಗೂ ಆಸೆ ಇತ್ತು, ನಾನು ಯೇಸುನ ಹಿಂಬಾಲಿಸ್ಬೇಕು, ನಾನು ಯೇಸು ಜೊತೆ ಇರಬೇಕು, ನಾನು ಯೇಸುವಿನ ಶಿಷ್ಯರಾಗಬೇಕು. ಎಲ್ಲರಿಗೂ ಅವಕಾಶ ಸಿಗಲಿಲ್ಲ. ಸಿಕ್ಕಿದ್ದಾದರೂ ಹನ್ನೆರಡು ಮಂದಿಗೆ ಮಾತ್ರ. ಆ ಹನ್ನೆರಡು ಮಂದಿಯಲ್ಲಿ ಯೂದ ಇಸ್ಕರಿಯೋತ ಹಣಕಾಸಿನ ವ್ಯಾಮೋಹಕ್ಕೆ ಬಲಿಯಾದ. ಯೇಸುವಿಗಿಂತ ಮಿಗಿಲಾಗಿ ಹಣದ ಆಮಿಷ, ಹಣದ ಆಸೆ, ಹಣದ ಒಂದು ದುರಾಲೋಚನೆ ಅವನಲ್ಲಿ ಅಧಿಕವಾಗಿದ್ದ ಕಾರಣ ಯೇಸುವನ್ನು ಹಿಂಬಾಲನೆ ಮಾಡುತ್ತಿದ್ದ, ಹಣಕಾಸು ಕೊಡುತ್ತೇನೆ ಎಂದು ಹೇಳಿದ ಫರಿಸಾಯರನ್ನು ಹಿಂಬಾಲನೆ ಮಾಡುತ್ತಿದ್ದ. ಎರಡು ಕಡೆ ಬ್ಯಾಲೆನ್ಸ್ ಮಾಡಲು ಸಾಧ್ಯವೇ ಇಲ್ಲ. ಯಾವುದೋ ಒಂದು ಟೈಮಲ್ಲಿ ಒಬ್ಬನನ್ನ ದ್ವೇಷಿಸಿ ಮತ್ತೊಬ್ಬನೊಡನೆ ಹೊಂದಿಕೊಳ್ಳುತ್ತೇವೆ ಅನ್ನುವ ರೀತಿಯಲ್ಲಿ ಅವನು ಸಮಯ ಸಂದರ್ಭ ಬಂದಾಗ ಯೇಸುವನ್ನ ದ್ವೇಷಿಸಿ ಫರಿಸಾಯರೊಡನೆ ಕೈ ಜೋಡಿಸಿ ಬಿಟ್ಟ. ತನ್ನ ಅಮೂಲ್ಯವಾದ ಸ್ಥಾನವನ್ನು, ಶ್ರೇಷ್ಠವಾದ ಸೇವೆಯನ್ನು ಯೂದ ಇಸ್ಕರಿಯೋತ ಕಳೆದುಕೊಂಡದ್ದು ಹಣದ ಒಂದು ಆಲೋಚನೆಯ ನಿಮಿತ್ತ. ದೇವರಿಗೂ ದ್ರವ್ಯಕ್ಕೂ ಒಟ್ಟಿಗೆ ಸೇವೆ ಮಾಡಲಾಗದು. ಈ ವಾಕ್ಯವನ್ನ ಓದುವಾಗ ಮತ್ತೊಂದು ಘಟನೆ ಪವಿತ್ರ ಗ್ರಂಥದಲ್ಲಿ ನೆನಪಾಗುವುದು. ಗೇಹಜಿ, ಎಲಿಯನ ನಂತರ ಎರಡು ಪಟ್ಟು ಅಭಿಷೇಕವನ್ನ ಪಡೆದುಕೊಂಡು ಸೇವೆ ಮಾಡುತ್ತಿದ್ದ ಎಲೀಷ, ಎಲೀಷನಿಗಿಂತ ಎರಡು ಪಟ್ಟು ಅಭಿಷೇಕದಲ್ಲಿ ಮಹತ್ ಕಾರ್ಯಗಳನ್ನ ಮಾಡುತ್ತಿದ್ದ ಎಲೀಷ, ಎಲೀಷನೊಟ್ಟಿಗೆ ಆಪ್ತ ಶಿಷ್ಯನಾಗಿ ಇದ್ದವನು ಗೇಹಜಿ. ಎಲಿಯನ ನಂತರ ಎಲೀಷ, ಎಲೀಷನ ನಂತರ ಗೇಹಜಿ ಅನ್ನುವ ವ್ಯಕ್ತಿ ಪವಿತ್ರ ಗ್ರಂಥದಲ್ಲಿ ಪ್ರವಾದಿಯಾಗಿ ಎಬ್ಬಿಸಲ್ಪಡಬೇಕಾಗಿತ್ತು. ಆದರೆ ಗೇಹಜಿ ಮಾಡಿದ ತಪ್ಪಾದರೂ ಏನು? ನಾಮಾನ ಎಂಬ ಕುಷ್ಠರೋಗಿಯನ್ನ ಎಲೀಷ ಪ್ರವಾದಿಯ ಮೂಲಕ ಸೌಖ್ಯವನ್ನು ಪಡೆದುಕೊಂಡ ನಂತರ ಅವನು ಎಲೀಷನಿಗೆ ಆ ಚಿನ್ನ, ಬೆಳ್ಳಿ, ಬಂಗಾರ, ಒಡವೆಗಳನ್ನ ಕಾಣಿಕೆಯಾಗಿ ಕೊಡುತ್ತೇನೆ ಎಂದು ಹೇಳುವಾಗ ಅದರಲ್ಲಿ ಕಿಂಚಿತ್ತನ್ನು ಎಲೀಷನು ತೆಗೆದುಕೊಳ್ಳದೆ ಎಲ್ಲವನ್ನ ಕಳುಹಿಸಿಕೊಟ್ಟು ಬಿಡುತ್ತಾನೆ.
ಆದರೆ ಎಲೀಷನ ಜೊತೆ ಇದ್ದ ಶಿಷ್ಯ ಗೇಹಜಿ ತನ್ನ ಯಜಮಾನನ ನಡೆ ನುಡಿಯನ್ನು ಅನುಸರಣೆ ಮಾಡಬೇಕಾಗಿತ್ತು. ಎಲೀಷನೊಟ್ಟಿಗೆ ಇದ್ದು ಅವನ ಸ್ವಭಾವವನ್ನು ಕಂಡು ಹಿಡಿದುಕೊಂಡು ಅದರಂತೆ ಅವನು ಪರಿಶುದ್ಧನಾಗಿ ಜೀವಿಸಬೇಕಾಗಿತ್ತು. ಆದರೆ ಗೇಹಜಿ ಕ್ಷಣ ಮಾತ್ರದಲ್ಲಿ ಸೋತು ಹೋದ. ಯಜಮಾನ ಬೇಡ ಎಂದು ತಿರಸ್ಕರಿಸಿದ ದ್ರವ್ಯ, ಹಣಕಾಸು, ಒಳ್ಳೆ ಅಮೂಲ್ಯವಾದ ಬಟ್ಟೆಗಳು, ಅದರ ಹಿಂದೆ ಓಡಿ ಹೋಗಿ ನಾಮಾನನ ಹತ್ರ ಮಾತನಾಡಿ ಸ್ವಲ್ಪ ಯಜಮಾನನಿಗೆ ಗೊತ್ತಿಲ್ಲದೆ ರಹಸ್ಯವಾಗಿ ತಂದು ಮನೆಯಲ್ಲಿ ಇಟ್ಟುಕೊಳ್ಳುತ್ತಾನೆ. ಎಲೀಷ ಕೇಳುವಾಗ ನಾನು ಎಲ್ಲಿಯೂ ಹೋಗಲಿಲ್ಲ ಎಂದು ಸುಳ್ಳು ಹೇಳುತ್ತಾನೆ. ಅವನು ಒಪ್ಪಿಕೊಳ್ಳದೆ ಇದ್ದ ಕಾರಣ ನಾಮಾನನನ್ನು ಬಿಟ್ಟು ಹೋದ ಕುಷ್ಠ ನಿನಗೂ ನಿನ್ನ ಸಂತತಿಗೂ ಬರಲಿ ಎಂದು ಅವನು ದೇವರ ಅಮೂಲ್ಯವಾದ ಸೇವೆಯನ್ನು, ದೇವರ ಒಂದು ಕಾರ್ಯವನ್ನು, ಶ್ರೇಷ್ಠತೆಯನ್ನು ಕಳೆದುಕೊಳ್ಳುತ್ತಾನೆ. ಇದೇ ರೀತಿ ನಾವು ಕೆಲಸ ಮಾಡುವ ಸ್ಥಳದಲ್ಲಿರಬಹುದು, ಕುಟುಂಬ ಜೀವಿತದಲ್ಲಿರಬಹುದು. ಇಬ್ಬರು ವ್ಯಕ್ತಿಯ ಸಹವಾಸ ಮಾಡುವವರು ಅಂದರೆ ಈಗ ನೋಡಿ, ಗಂಡ ಇರುವಾಗಲೇ ಅನೈತಿಕ ಸಂಪರ್ಕ ಇಟ್ಟುಕೊಂಡರೆ ಆ ಕುಟುಂಬ ಹಾಳಾಗಿ ಹೋಗುತ್ತದೆ, ಹೌದಲ್ವಾ? ಸೊ ದೇವರಿಗೆ ಪ್ರಥಮ ಸ್ಥಾನ ಕೊಡುವಾಗ ದೇವರು ಎಲ್ಲವನ್ನೂ ನಮಗೆ ಹಿತಕರವಾಗಿ ಮಾರ್ಪಡಿಸುತ್ತಾರೆ. ಇವತ್ತು ನಮ್ಮ ಜೀವಿತದಲ್ಲಿ ಪ್ರಥಮ ಸ್ಥಾನ ಯಾರಿಗೆ ಕೊಟ್ಟಿದ್ದೇವೆ, ಯಾರೊಟ್ಟಿಗೆ ನಾವು ಸೇರಿ ಜೀವಿಸ್ತಾ ಇದ್ದೇವೆ, ಇದನ್ನು ಸ್ವಲ್ಪ ಆಲೋಚನೆ ಮಾಡಿ ನಮ್ಮ ಜೀವಿತದ ವಿಧಾನವನ್ನ, ನಮ್ಮ ಮಾರ್ಗವನ್ನ ಸರಿಪಡಿಸಿಕೊಳ್ಳೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರನ್ನು ನಿಮ್ಮ ಬಲಾಢ್ಯವಾದ ಗಾಯಗೊಂಡ ಕರಗಳಿಗೆ ಸಮರ್ಪಿಸುತ್ತೇನೆ. ಚಿನ್ನ ನನ್ನದು, ಬೆಳ್ಳಿ ನನ್ನದು, ಸಕಲ ಐಶ್ವರ್ಯವು ನನ್ನದು ಎಂದು ನುಡಿದಿರುವ ಪ್ರಭು ತಮ್ಮ ಮಹದೈಶ್ವರ್ಯದಿಂದ ನಮ್ಮ ಎಲ್ಲ ಕೊರತೆಗಳನ್ನು ನೀಗಿಸಲು ಶಕ್ತರಾಗಿದ್ದಾರೆ. ಆತನಲ್ಲಿ ದೃಷ್ಟಿಸುವವರು ಪ್ರಕಾಶಿಸುವವರು, ಅವರಿಗೆ ಯಾವ ಕೊರತೆ ಇರುವುದಿಲ್ಲ. ಯಾರು ನನ್ನನ್ನು ಕೈಬಿಟ್ಟರು ನನ್ನ ಯೇಸು ನನ್ನನ್ನೆಂದಿಗೂ ಕೈಬಿಡಲಾರ, ಯೇಸು ನನ್ನ ಸಹಾಯಕ ಎಂದು ಎಲ್ಲಾ ಸಮಯ ಸಂದರ್ಭಗಳಲ್ಲಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ದೇವರಿಗೆ ಪ್ರಥಮ ಸ್ಥಾನ ಕೊಟ್ಟು ದೇವರ ವಾಕ್ಯದಂತೆ ನಾವು ಜೀವಿಸುವಾಗ ನಮಗೆ ಸಂಭವಿಸುವ ಕಷ್ಟಗಳು ಸಹ ನಮಗೆ ಹಿತಕರವಾಗಿ ಪರಿಣಮಿಸುತ್ತದೆ. ಆದರೆ ದೇವರಿಗಿಂತ ಮಿಗಿಲಾಗಿ ಪ್ರಾಪಂಚಿಕವಾದ ರೀತಿಯಲ್ಲಿ ಲಂಚ ಪಡೆದುಕೊಳ್ಳುವುದು, ಮೋಸದ ವ್ಯಾಪಾರ, ಸುಳ್ಳಿನ ಜೀವನ, ಕಪಟತನ, ಈ ರೀತಿ ನಾವು ಮಾಡುವಾಗ ನಾಶನದ ದಾರಿಗೆ ಅದು ನಮ್ಮನ್ನ ಕೊಂಡೊಯ್ಯುತ್ತದೆ. ಇಕ್ಕಟ್ಟಾದ ಬಾಗಿಲಿನಿಂದ ನೀವು ಹೋಗಲು ಪ್ರಯತ್ನ ಪಡಿ. ವಿಶಾಲವಾದ ಮಾರ್ಗ ಅನೇಕರು ಕಂಡುಕೊಳ್ಳುತ್ತಾರೆ, ಅದ ಅದರ ಮಾರ್ಗ ನಾಶನದಲ್ಲಿ ಅಂತ್ಯಗೊಳ್ಳುತ್ತದೆ. ಇವತ್ತು ಆ ಲಂಚ ತೆಗೆದುಕೊಳ್ಳುವುದು ಬೇಡ. ಕಾರಣ, ನಾನು ಮಾಡುವ ಕೆಲಸಕ್ಕೆ ನನಗೆ ಸಂಬಳ ದೊರಕುತ್ತದೆ. ಈ ಸಂಬಳದಲ್ಲಿಯೇ ತೃಪ್ತಿಯ ಜೀವನವನ್ನ ನಡೆಸುವ ರಹಸ್ಯವನ್ನ ದೇವರು ನನಗೆ ಕಲಿಸಿಕೊಟ್ಟಿದ್ದಾರೆ. ದೇವರು ನನ್ನ ಅಗತ್ಯಗಳನ್ನ ಸಂಧಿಸುತ್ತಾರೆ, ದೇವರು ನನ್ನ ಅಗತ್ಯಗಳನ್ನ ಪೂರೈಸುತ್ತಾರೆ ಎನ್ನುವಾಗ ಈ ಹಣಕಾಸಿನ ವ್ಯಾಮೋಹಕ್ಕೆ ತುತ್ತಾಗದೆ ನಾವು ದೈವಿಕ ಮಾರ್ಗದಲ್ಲಿ ಮುನ್ನಡೆದು ಸಕಲ ವಿಧವಾದ ಆಶೀರ್ವಾದಗಳಿಗೆ ಹಕ್ಕು ಬಾಧ್ಯಸ್ಥರಾಗುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.